ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to Adithya Abhi vlogs. ಇದು ನಿನ್ನೆಯಿಂದ ಇವತ್ತಿನವರೆಗೂ ವಿಡಿಯೋ ಇರೋದಿದು. ಯಾಕಪ್ಪ ಅಂದರೆ ನಮಗೆ ಮಕ್ಕಳಿಗೆ ಸ್ಕೂಲ್ ರಜೆ ಇದ್ದಿದ್ದರಿಂದ ರಜಕ್ಕೆ ನಾವು ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಯಾಕೆಂದರೆ ನಮ್ಮದೇ ಆದ ವರ್ಕಲ್ಲಿ ನಾವು ಬ್ಯುಸಿ ಇದ್ವಿ, ನಮ್ಗೆ ಯಾವುದೇ ರೀತಿ ಲೀವ್ ಇರಲಿಲ್ಲ. ಸೊ ಆದ್ದರಿಂದ ಈ ವೀಕ್ ನಮಗೆ ಲೀವ್ ತುಂಬ ನಿಮ್ಮ ನಮಗೆ three three four days leave ಸಿಕ್ಕಿತ್ತು. ಸೊ ಆದ್ದರಿಂದ ಕಂಟಿನ್ಯೂಸ್ ಆಗಿ ಲೀವ್ ಇತ್ತಲ್ಲ ಅಂತ ಹೇಳಿ ಗುರುವಾರ ಒಂದಿನ ಲೀವ್ ಹಾಕ್ಕೊಂಡು ನಿನ್ನೆನೇ ಬುಧವಾರ ಸಾಯಂಕಾಲನೇ ನಾವು ಹೊರಟ್ವಿ ಟ್ರಿಪ್ಗೆ ಅಂತ ಹೇಳಿ ಹೊರಟ್ವಿ. ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು ಉಡುಪಿಯಿಂದ ಹೊರಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಉಡುಪಿ ಟು ಕುಂದಾಪುರ, ಧರ್ಮಸ್ಥಳ, ಕುಕ್ಕೆ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು ಹೊರಟಿದಂಥದ್ದು. ಸೊ ನಾವು ಹೊರಟು ನಾವು ಮನೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ವಿ. ಯಾಕೆಂದರೆ ನಮ್ಮ ಅತ್ತೆನೂ ಕರ್ಕೊಂಬರುವಂಥ ಪ್ಲ್ಯಾನ್ ಇತ್ತು. ಸೊ ಅದಕ್ಕಿಂತ ನಮ್ಮ ಅತ್ತೆನೂ ಕರ್ಕೊಂಬರೋಣ ಅಂತ ಹೋಗ್ತಾ ಇದ್ವಿ. ಮಧ್ಯದಲ್ಲಿ ಚಾಕ್ನ ಸಿಕ್ತು. ಗುರುವಾರ ನೆಕ್ಸ್ಟ್ ಡೇ ಗುರುವಾರ ಇದ್ದಿದ್ದರಿಂದ ನೆಕ್ಸ್ಟ್ ಡೇ ಗುರುವಾರ ನಾವು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿ ಬುಧವಾರನೇ ನಾನ್ ವೆಜ್ ತಿನ್ಕೊಂಡ್ವಿ. ನಾನ್ ವೆಜ್ ತಿನ್ಕೊಂಡು ಮುಗಿಸ್ಕೊಂಡು ನಾವು ನಮ್ಮ ಅತ್ತೆ ಮನೆಗೆ ಬಂದ್ವಿ. ನಮ್ಮ ಅತ್ತೆ ಮನೆಗೆ ಬಂದು ನಮ್ಮ ಅತ್ತೆನ ಕರ್ಕೊಬೇಕಿತ್ತಲ್ಲ, ಸೊ ಅದರಿಂದ ನಮ್ಮ ಅತ್ತೆನ ಕರ್ಕೊಂಬರೋಣ ಅಂತ ನಮ್ಮ ಮನೆಗೆ ಬಂದ್ವಿ. ನಾವು ಹೋಗೋಷ್ಟರಲ್ಲಿ ನಮ್ಮ ಅತ್ತೆ ರೆಡಿಯಾಗಿದ್ದರು. ಸೊ ನಮ್ಮ ಅತ್ತೆನೂ ಕೂಡ ಮನೆಯಲ್ಲಿ ಇರಲಿಲ್ಲ, ಅವರು ಗೃಹ ಪ್ರವೇಶಕ್ಕೆ ಅಂತ ಹೋಗಿದ್ರು ಭದ್ರಾವತಿಗೆ. ಸೊ ನಾವು ಹೊರ ನಾವು ಹೋಗೋಷ್ಟರಲ್ಲಿ ಅವ್ರು ಬಂದು ರೆಡಿಯಾಗಿದ್ದರು. ನಾವು ಹೋಗಿದ್ದೆ ನಮ್ಮ ಮನೇಲಿ ನಮಗೆ ತುಂಬ ಸ್ಪೆಷಲ್ ಅಂತ ಅಂದರೆ ರಾಖಿ ಅಂತ ಇದ್ದಾರೆ. ಸೊ ಅವ್ರನ್ನ ಮಾತಾಡಿಸ್ಕೊಂಡ್ವಿ. ನನ್ನ ಮಗ ಅವ್ರನ್ನ ಮಾತಾಡ್ಸಿದ್ರು. ಮಾತಾಡ್ಸ್ಕೊಂಡು ನಾವು ರೆಡಿಯಾಗಿ ಹೊರಡೋಣ ಅನ್ನೋಷ್ಟು ಹನ್ನೆರಡು ಗಂಟೆ ಹತ್ತತ್ರ ಆಗೇ ಹೋಯ್ತು. ಹಾಗೋ ಹೀಗೋ ಹನ್ನೆರಡು ಗಂಟೆನೇ ಆಗೋಯಿತು ಕೊನೆಗೂ. ಸೊ ಎಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ನಾವು ಹೊರಟು ಯಾಕೆಂದರೆ ನಾವು ಉಡುಪಿಗೆ ಬರಬೇಕಾಗಿತ್ತು. ಸೊ ಇನ್ನು ಹೋಗೋದು ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳಿ ನಾವು ಹೊರಡೋಕ್ಕೂ ಮುಂಚೆ ನಮ್ಮ ಅತ್ತೆ ಮನೆಯಲ್ಲೇ ಸ್ವಲ್ಪ ನಾನ್ ವೆಜ್ ಮಾಡಿಟ್ಟಿದ್ರು, ಅದನ್ನೇ ಸ್ವಲ್ಪ ತಿನ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ವಿ. ಮಕ್ಳಿಗೆ ಅಂತಂದರೆ ನಾವು ಎಲ್ಲೂ ಕರ್ಕೊಂಡೇ ಹೋಗಿರಲಿಲ್ಲ. ಲೀವ್ ಇದ್ದಿದ್ದರಿಂದ, ಲೀವ್ ಇಲ್ಲದೇ ಇದ್ದಿದ್ದರಿಂದ ನಾವೆಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಮಕ್ಕಳು ಕೇಳ್ತಾನೆ ಇದ್ದರು. ಸೊ ಅದಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡು ಒಂದಿನ ಎಕ್ಸ್ಟ್ರಾ ಲೀವ್ ಹಾಕ್ಕೊಂಡು ಕರ್ಕೊಂಡು ಹೋಗೇ ಬಿಡೋಣ ಈ ಸಲ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಎಕ್ಸ್ಟ್ರಾ ಗುರುವಾರ ಒಂದು ದಿನ ಎಕ್ಸ್ಟ್ರಾ ಲೀವ್ ಅಂತ ಮಾಡ್ಕೊಂಡ್ವಿ ನಾವು. ಮಾಡಿಕೊಂಡು ನಾವು ಹೊರಟ್ವಿ. ಪಾಪ ಡ್ರೈವರು ಕೂಡ ಡ್ರೈವರ್ ಅಣ್ಣನೂ ಕೂಡ ತುಂಬ ಚೆನ್ನಾಗಿ ಗಾಡಿ ಓಡಿಸ್ಕೊಂಡು ನಮ್ಮನ್ನು ಕರೆಕ್ಟ್ ಟೈಮಿಗೆ ಕರ್ಕೊಬಂದುಬಿಟ್ರು ನಮ್ಮನ್ನು ಉಡುಪಿಗೆ. ಸೊ ನಾವು ಉಡುಪಿಗೆ ನಾವು ಉಡುಪಿ ಹತ್ತತ್ರ ಬರೋಷ್ಟರಲ್ಲಿ ಮೂರು ಗಂಟೆ ಮೂರುವರೆ ಆಗೋಗ್ಬಿಟ್ಟಿತ್ತು. ಸೊ ಮಾರ್ನಿಂಗ್ ನಾವು ಉಡುಪಿಗೆ ಬಂದು ತಲುಪೋ ಅಷ್ಟರಲ್ಲಿ ಉಡುಪಿಲಿ ಒಂದು ರೆಸಾರ್ಟ್ನ ಮಾಡಿದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫ್ಯಾಮಿಲಿಗಂತೂ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ನಾವಲ್ಲಿ ಫ್ಯಾಮ್ ಬಂದು ಬರ್ತಾ ಇದ್ದಂಗೆ ನಾವು ಬಿ ಇದರಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡ್ಕೊಂಡ್ವಿ. ನಾನು, ನನ್ನ ಮಕ್ಕಳು, ನಮ್ಮ ಅಪ್ಪ ಎಲ್ಲರೂ ಆಟ ಆಡ್ಕೊಂಡ್ವಿ. ಆಟ ಆಡಿಕೊಂಡು ನಾವಿನ್ನು ರೆಡಿಯಾಗಿ ನಾವು ಹೋಗಿದ್ದು ಅಂತಂದರೆ ಕುಂದಾಪುರ. ಕುಂದಾಪುರದ ಹತ್ರ ನಾವು ಇದು ನೋಡೋಣ ಅಂತ ಹೋದ್ವಿ, ಡಾಲ್ಫಿನ್ ನೋಡೋಣ ಅಂತ ಅಂದ್ಕೊಂಡು ಹೋದ್ವಿ. ನನ್ನ ಮಗ ಅಂತೂ ಬರಲ್ಲ ಬರಲ್ಲ ಅಂತ ಹಠ ಮಾಡ್ತಾಯಿದ್ದ. ಹಂಗೋ ಹಿಂಗೋ ಹಿಂಸೆ ಮಾಡಿ ಸಮಾಧಾನ ಮಾಡಿ ಕರ್ಕೊಂಡು ಅಂತ ಕರ್ಕೊಂಡು ಹೋದ್ವಿ ನಾವು. ಕರ್ಕೊಂಡು ಹೋದಾಗ ಅಲ್ಲಿ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಸಿಕ್ತು, ನೋಡ್ಕೊಂಡ್ವಿ. ತುಂಬ ಎಕ್ಸ್ಪೋಸ್ ಆಗಿ ಏನು ಸಿಗಲಿಲ್ಲ ಡಾಲ್ಫಿನು. ನೋಡಿಕೊಂಡು ಮತ್ತೆ ಒಳಗಡೆ ಹೊಳೆ ಒಳಗಡೆ ಹೊಳೆ ಥರ ಇದೆ, ಹೊಳೆ ಒಳಗಡೆ ಸೆಂಟ್ರಲ್ಲಿ ಕಾಡು ಮಧ್ಯದಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದರು. ಓಕೆ ಆಯಿತು ಕರ್ಕೊಂಡೋಗಿ ಅಂತ ಹೇಳಿದ್ವಿ. ಕರ್ಕೊಂಡೋದ್ರು. ವ್ಯೂಸ್ ಮಾತ್ರ ಸಕ್ಕತ್ತಾಗಿತ್ತು. ತುಂಬ ಇಷ್ಟ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮಗಂತೂ ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಬಟ್ ನನಗಿದೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು. ಫ ಬೇರೆಯವರೆಲ್ಲ ಹೋಗಿರ್ತೀರ ಅವಾಗವಾಗ, ಬಟ್ ನಾನಂದರೆ ನನ್ನ ಕೆಲಸ ಜಾಸ್ತಿ, ನನ್ನ ಕೆಲಸಕ್ಕೆ ಫೋಕಸ್ ಕೊಡೋದ್ರಿಂದ ನಾನು ಯಾವುದೇ ರೀತಿ ವೀಡಿಯೋಸು ಮಾಡೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ತುಂಬ ನಾನು ಯಾಕೆಂದರೆ ನನಗೆ ಪ್ರಿಪ್ರೇಷನ್ ಜಾಸ್ತಿ ಕೊಡೋದೇ ನಾನು ವರ್ಕ್ ಮೇಲೆ ನಾನು ತುಂಬ ಡಿಪೆಂಡ್ ಆಗ್ತೀನಿ ನಾನು.
ಸೊ ನನಗೂ ರಜೆ ಇರಲಿಲ್ಲ, ನಮ್ಮ ಮನೆಯವ್ರಿಗೂ ರಜೆ ಇರಲಿಲ್ಲ, ಯಾರಿಗೂ ರಜೆ ಇರಲಿಲ್ಲ. ಆದ್ದರಿಂದ ಹೋಗಿರಲಿಲ್ಲ. ಲಾಸ್ಟ್ ಟೈಮ್ ಹೋಗಿದ್ದು ನಾವು ಬೇರೆ ದಾಂಡೇಲಿಗೆ ಹೋಗಿದ್ವಿ. ಬಟ್ ಈ ರೀತಿ ಈ ಸಲ ಎಂಜಾಯ್ಮೆಂಟ್ ಆದಂತೂ ಇವತ್ತು ನಿನ್ನೆ ಇವತ್ತು ಎಂಜಾಯ್ ಮಾಡಿದಷ್ಟು ನಾವೆಲ್ಲೂ ಎಂಜಾಯ್ ಮಾಡಿರಲಿಲ್ಲ. ಸೊ ಈ ಸಲ ಸ್ಪೆಷಲ್ ಏನಪ್ಪ ಅಂತಂದರೆ ನಮ್ಮ ತಂದೆ ಮತ್ತು ನಮ್ಮ ಅತ್ತೆನೂ ಜೊತೆಗೆ ಬಂದಿದ್ದರು. ಸೊ ಲಾಸ್ಟ್ ಇಯರ್ ನಾವು ಹೋಗಿದ್ದಾಗ ಬರೀ ನಾನು, ನನ್ನ ಮಕ್ಕಳು, ನಮ್ಮ ಮನೆಯವ್ರು ಮಾತ್ರ ಹೋಗಿದ್ದಷ್ಟೇ. ಈ ಸಲ ನಮ್ಮ ತಂದೆನೂ ಬಂದಿದ್ದರು. ಸೊ ನಮ್ಮ ತಂದೆನೇ ಬಿಟ್ಟು ಹೋಗೋಕ್ಕಾಗ್ತಾ ಇರಲಿಲ್ಲ, ಆದ್ದರಿಂದ ನಾವು ಜೊತೆ ಕರ್ಕೊಂಡೋಗಿದ್ವಿ. ಹುಷಾರು ಬೇರೆ ಇರಲಿಲ್ಲಲ್ಲ, ಸೊ ಅದರಿಂದ ಕರ್ಕೊಂಡೋಗಿದ್ವಿ. ನನ್ನ ಮಗ ಅಮ್ಮ ವೀವ್ಸ್ ನಾನು ತುಂಬ ಸುತ್ತಮುತ್ತ ತುಂಬ ಚೆನ್ನಾಗಿದೆ, ಫೋಟೋಸ್ ತೆಗೀರಿ ಅಮ್ಮ, ವೀಡಿಯೋಸ್ ತೆಗೀರಿ ಅಂತ ಹೇಳ್ತಾ ಇದ್ರು. ಸೊ ಆದ್ದರಿಂದ ಅವ್ರಿಗೊಂದೆರಡು ಫೋಟೋಸ್ ತೆಗೆದು ನಾನು ಒಂದೆರಡು ಫೋಟೋಸ್ ತಗೊಂಡೆ. ಆ ಕಾಡು ಮಧ್ಯದಲ್ಲಿ ಹೊಳೆನಲ್ಲಿ ಹೋಗುವಾಗಂತೂ ಸಿಕ್ಕಾಪಟ್ಟೆ ಅಂದರೆ ಫೋಟೋಸ್ ಅಂತೂ ಸಖತ್ತು ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಮತ್ತು ನಾವು ತುಂಬ ಎಂಜಾಯ್ಮೆಂಟ್ ಮಾಡಿದ್ವಿ, ನಾವು ತುಂಬ ತುಂಬ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ನನ್ನ ಮಗ ಸ್ಟಾರ್ಟಿಂಗ್ ಹತ್ತುವಾಗ ತುಂಬ ಭಯ ಭಯ ಪಟ್ಕೊಂಡು ಆಮೇಲೆ ಹೋಗ್ತಾ ಹೋಗ್ತಾ ಅವನಿಗೂ ತುಂಬ ಖುಷಿಪಟ್ಟ. ಖುಷಿಪಟ್ಟು ಹೋಗಿ ಎಲ್ಲ ಮುಗಿಸ್ಕೊಂಡು ಎಲ್ಲ ನೋಡಿಕೊಂಡು ರಿಟರ್ನ್ ಬರ್ತಾ ನಮ್ಗೆ ಕೆಲವೊಂದು ಫೋಟೋಸು ನಮಗೆ ಇಷ್ಟ ಆಗೋ ಥರ ಯಾವ ರೀತಿ ಬರುತ್ತೆ ಅಂತ ಹೇಳಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮನೇಲೆಲ್ಲ ವೈಟ್ ಆ್ಯಂಡ್ ವೈಟ್ ಹಾಕೋಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ನಮ್ಮಪ್ಪ ಮಾತ್ರ, ನನ್ನ ಚಿಕ್ಕ ಮಗ ಮಾತ್ರ ಬೇರೆದು ಹಾಕ್ಕೊಂಡಿದ್ದು. ಫೋಟೋಸ್ಗೆ ಯಾವುದೇ ರೀತಿ ಅವನು ಇದು ಮಾಡೋಕ್ಕೆ ಬರಲಿಲ್ಲ. ಅವನು ಫೋಟೋಸ್ ನಾನು ಫೋಟೋ ತೆಗಿತೀನಿ ಬಾರೋ ಅಂತ ಹೇಳಿದ್ರೆ ಅವನು ನಾನು ಬರಲ್ಲಪ್ಪ, ನನಗೆ ಭಯ ಆಗತ್ತೆ ಹಾಗೆ ಹಿಂಗೆ ಅಂತ ಹೇಳ್ಕೊಂಡು ಕೊನೆಗೂ ಅವ್ನು ಬರಲೇ ಇಲ್ಲ ಅವನು. ಯಾಕೆಂದರೆ ತುಂಬ ಅಂದರೆ ತುಂಬ ಹೆದರ್ಕೊತಾನೆ ಅವನು. ಲಾಸ್ಟ್ ಟೈಮ್ ನಾವು ಲಾಸ್ಟ್ ಇಯರ್ ಬಂದಾಗ ಸಮುದ್ರದಲ್ಲಿ ಮಧ್ಯದಲ್ಲಿ ಅವನಿಗೆ ಇದನ್ನು ಹಾಕಿ ಬಿಟ್ಟು ಬೆಲ್ಟೋ ಏನೋ ಹಾಕಿ ಬಿಟ್ಟಿದ್ವಿ. ಆವಾಗಲೇ ತುಂಬ ಹೆದ್ರುಕೊಂಡಿದ್ದ. ಅದಕ್ಕೂ ಏನೋ ಗೊತ್ತಿಲ್ಲ, ಏನಂತ ಗೊತ್ತಿಲ್ಲ, ಅವನಂತೂ ಬರಲಿಲ್ಲ. ಕೊನೆಗೆ ನಾವು, ನನ್ನ ಮಗ ಮತ್ತು ನಮ್ಮಪ್ಪ ಎಲ್ಲರೂ ಫೋಟೋಸ್ ತಗೊಂಡ್ವಿ. ಇಲ್ಲಿ ಎಷ್ಟಾಗುತ್ತೋ ಅಷ್ಟು ಫೋಟೋಸ್ ನಮ್ಮ ಹತ್ರ ಹಾಕಿದ್ದೀನಿ. ಫೋಟೋಸ್ ಮಾತ್ರ ತುಂಬ ಚೆನ್ನಾಗಿ ಬಂತು. ನನಗೆ ಪರ್ಸ್ನಲಿ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡಿ. ಸಪೋರ್ಟ್ ಮಾಡೋದನ್ನಂತೂ ಮರೀಲೇಬೇಡಿ. Thank you so much. Bye.